Praise Lord, good morning <clears throat> ಎಲ್ಲರಿಗೂ. ನಾನು ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಈ ಚಾನಲ್ಗೆ ಸ್ವಾಗತ ಮಾಡ್ತೇನೆ. ಎಲ್ಲರಿಗೂ ಸ್ವಾಗತ. ಪ್ರಿಯರೇ, ಎಲ್ಲರೂ ಹೇಗಿದ್ದೀರಾ? ನಾನು ನೆನೆಸ್ತೇನೆ ನೀವೆಲ್ಲರೂ ಸಂತೋಷವಾಗಿದ್ದೀರಿ. ನಿಮಗೇನಾದರೂ ಪ್ರೇಯರ್ ರಿಕ್ವೆಸ್ಟ್ ಇದ್ದರೆ ಖಂಡಿತ ನೀವು ಪ್ರಾರ್ಥನೆಯಲ್ಲಿ ತಿಳಿಸ್ರಿ. ನಾವು ನಿಮಗೋಸ್ಕರ ಕಂಟಿನ್ಯೂಲಿ ಪ್ರಾರ್ಥನೆ ಮಾಡ್ತೇವೆ. ಹಲ್ಲೆಲೂಯಾ. ಬನ್ನಿ, ಮುಂಜಾನೆಯಲ್ಲಿ ನಾವು ಒಂದು ವಾಕ್ಯವನ್ನು ಧ್ಯಾನಿಸೋಣ. Very very important Bible verse. Let us meditate it in this morning. ಆದಿಕಾಂಡ 14ನೇ ಅಧ್ಯಾಯ, ಜೆನೆಸಿಸ್ 14 ವರ್ಸ್ 14, 14ನೇ ವಚನ. ಅಬ್ರಹಾಮನು ತನ್ನ ತಮ್ಮನ ಮಗನು ಸೆರೆಗೆ ಸಿಕ್ಕಿದ್ದನ್ನು ಕೇಳಿ ತನ್ನ ಮನೆಯಲ್ಲೇ ಹುಟ್ಟಿ ಬೆಳೆದ ಶಿಕ್ಷಿತರಾದ 318 ಮಂದಿ ಆಳುಗಳನ್ನು ಯುದ್ಧಕ್ಕೆ ಸಿದ್ಧ ಮಾಡಿಕೊಂಡು ಹೊರಟು ಆ ರಾಜರನ್ನು ದಾನೂರಿನವರೆಗೂ ಹಿಂದಟ್ಟಿದರು. Praise Lord. ಪ್ರಿಯರೇ, ಇಲ್ಲಿ ಒಂದು ಘಟನೆ ನಡೀತಾ ಇದೆ. ಕೆಲವು ರಾಜರು ಯುದ್ಧಕ್ಕೆ ಬಂದು ಆ ಸೋದೋಮ್ನಲ್ಲಿರುವಂಥ ಕೆಲವು ಜನರನ್ನು ಮತ್ತು ಆ ಅಬ್ರಹಾಮನ ಅಣ್ಣನ ಮಗನಾದ ಲೋಟನನ್ನು ಕೂಡ ಕರ್ಕೊಂಡೋಗ್ಬಿಟ್ಟಿದ್ರು, ವಶ ಮಾಡ್ಕೊಂಡೋಗ್ಬಿಟ್ಟಿದ್ರು. ಆಗ ಅಬ್ರಹಾಮ ಏನು ಮಾಡ್ತಾನೆ, ಆ ಒಂದು ನ್ಯೂಸನ್ನು ಕೇಳಿದ ತಕ್ಷಣ ತನ್ನ ಮನೆಯಲ್ಲೇ ಹುಟ್ಟಿ ಬೆಳೆದ ಶಿಕ್ಷಿತರಾದ 318 ಮಂದಿ ಆಳುಗಳನ್ನು ಯುದ್ಧಕ್ಕೆ ಸಿದ್ಧ ಮಾಡಿಕೊಂಡು ಹೊರಟು ಆ ರಾಜರನ್ನು ದಾನೂರಿನವರೆಗೂ ಹಿಂದಟ್ಟಿದರು. ನೋಡಿ, ಅವರನ್ನು ಆ ಲೋಟನನ್ನು ಬಿಡಿಸ್ಕೊಂಡು ಬರಲಿಕ್ಕೆ ಎಷ್ಟು ಜನರನ್ನು ಸಿದ್ಧ ಮಾಡಿ ಇಟ್ಟಿದ್ದಾನೆ? 300, ತನ್ನ ಮನೆಯಲ್ಲೇ ಹುಟ್ಟಿ ಬೆಳೆದು ಶಿಕ್ಷಿತರಾದ 318 ಮಂದಿ, ಅಂದರೆ well trained people, well trained people, 318 people Abraham ಅವರಿಗೆ ಸಿದ್ಧ ಮಾಡಿದ್ದಾನೆ. ಅದಕ್ಕಿಂತ ಮುಂಚೆ ಅವರಿಗೆ ವೆಲ್ ಟ್ರೈನ್ ಕೊಟ್ಟಿದ್ದಾನೆ, ಟ್ರೈನಿಂಗ್ ಕೊಟ್ಟಿದ್ದಾನೆ, ಅವರಿಗೆ ಒಳ್ಳೆ ತರಬೇತಿ ಕೊಟ್ಟು ಒಳ್ಳೆ ಟ್ರೈನಿಂಗ್ ಕೊಟ್ಟು ಅವರನ್ನು ಸಿದ್ಧ ಮಾಡಿದ್ದಾನೆ ಯುದ್ಧಕ್ಕಾಗಿ. ಪ್ರಿಯರೇ, 318 ಜನರನ್ನು ಟ್ರೈನ್ ಮಾಡೋದು ಅಷ್ಟು ಸುಲಭ ಅಲ್ಲ. ಅದರ ಹಿಂದೆ ದುಡ್ಡು ಇನ್ವೆಸ್ಟ್ ಮಾಡಿ, ಹಣ ಇನ್ವೆಸ್ಟ್ ಮಾಡಬೇಕಾಗತ್ತೆ, ಟೈಮ್ ಇನ್ವೆಸ್ಟ್ ಮಾಡಬೇಕಾಗತ್ತೆ, ಎನರ್ಜಿ ಇನ್ವೆಸ್ಟ್ ಮಾಡಬೇಕಾಗತ್ತೆ, ನಮ್ಮ ವಿವೇಕವನ್ನು ಕೂಡ ಅದರಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕಾಗತ್ತೆ. We have to invest lot of thing to train them, to equip them, to make them prepared. ಎಷ್ಟೋ ದಿನಗಳಿಂದ ಅವರನ್ನು ಟ್ರೈನ್ ಮಾಡಿ ರೆಡಿ ಮಾಡಿದ್ದಾರೆ. ಆಗ ಯುದ್ಧಕ್ಕೆ ಹೋಗುವಾಗ ಅವರು ಉಪಯೋಗ ಆಗ್ತಾ ಇದ್ದಾರೆ. ಅವರನ್ನು ಕರ್ಕೊಂಡು ಹೋಗಿ ಜಯ ಹೊಂದುತ್ತಾ ಇದ್ದಾನೆ. ಆ ಲೋಟನನ್ನು ಅವರೊಂದಿಗೆ ಹೋದ ಎಲ್ಲ ಜನರನ್ನು ಕೂಡ ಬಿಡಿಸ್ಕೊಂಡು ಬರ್ತಾ ಇದ್ದಾನೆ. ಕಾರಣ, ಈ 318 ಜನರನ್ನು ಕರ್ಕೊಂಡು ಹೋಗಿ ಅವರಿಗೆ ಬಹಳ ಹೆಲ್ಪ್ ಆದರು. ಪ್ರಿಯರೇ, ದೇವರು ಅಬ್ರಹಾಮನಿಗೆ ಆ ಜ್ಞಾನ ಕೊಟ್ಟಿದ್ದು ಜನರನ್ನು ಟ್ರೈನ್ ಮಾಡೋದಕ್ಕೆ. God help him to train people. ಈಗ ಅವರು ಹೆಲ್ಪ್ ಆಗ್ತಾ ಇದ್ದಾರೆ ಅಬ್ರಹಾಮನಿಗೆ. Very very important. Training people is very very important. Let's not ignore this thing. ಈ ಒಂದು ಟ್ರೈನ್ ಮಾಡೋದನ್ನು ನಾವು ನಮ್ಮ ಸಭೆಯಲ್ಲಿ ಮರಿಬಾರ್ದು ಪ್ರಿಯರೇ. ನಿಮ್ಮ ಸಭೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಯಂಗ್ ಪೀಪಲ್ ಇದ್ದಾರೆ, ಯೌವನಸ್ಥರಿದ್ದಾರೆ. ನಾವೇನು ಮಾಡ್ತೀವಿ, ಹಿರಿಯರಿಗೆ, ಸಭೆಗೆ ಬರುವಂಥ ಹಿರಿಯರಿಗೆ ಅಷ್ಟೇ ನಾವು ಪ್ರಯಾರಿಟಿ ಕೊಡ್ತೇವೆ. ಅವರಿಗೆ ವಾಕ್ಯ ಹೇಳ್ತೇವೆ, ದೇವರಲ್ಲಿ ನಡೆಸ್ತೇವೆ. ಮಕ್ಕಳ ಬಗ್ಗೆ ನಾವು ಅಷ್ಟು ಕೇರ್ ತಗೊಳ್ತಾ ಇಲ್ಲ, ಯೌವನಸ್ಥರ ಬಗ್ಗೆ ಅಷ್ಟು ಕೇರ್ ತಗೊಳ್ತಾ ಇಲ್ಲ. If not done till now, let's do from now on. ಇಲ್ಲಿವರೆಗೂ ಮಕ್ಕಳನ್ನು, ಯೌವನಸ್ಥರನ್ನು ನಾವು ದೇವರಲ್ಲಿ ಆತ್ಮಿಕತೆಯಲ್ಲಿ ಟ್ರೈನ್ ಮಾಡದೇ ಇರೋದಾದರೆ ಇನ್ಮೇಲೆ ಆದರೂ ಮಾಡೋಣ. ನಮ್ಗೆ ಗೊತ್ತಲ್ಲ, ನಮಗೆ ವಯಸ್ಸಾಗುತ್ತೆ, ನಾವು ಹೋಗ್ಬಿಡ್ತೇವೆ. ಅದಾದಮೇಲೆ ನಮ್ಮ ಮಕ್ಕಳೆಲ್ಲ ಈ ಸಭೆ ನಡೆಸೋದು, ನಮ್ಮ ಮಕ್ಕಳೆಲ್ಲ ಸಭೆಯನ್ನು ಮುಂದೆ ನಡೆಸ್ಕೊಂಡು ಹೋಗೋದು. Our children are the our church children are the people who are going to take care of this church, who are going to run this church after we go. So if we do not give them a proper training, proper discipline, how can they run this church? So they need a proper training. So they will be helpful. They will be very, very helpful for this church in the future. Some says children are the pillars of the future church. ಮಕ್ಕಳು ನಾಳಿನ ಪ್ರಜೆಗಳು. <clears throat> ನಾವು ಅವರಿಗೆ ಚೆನ್ನಾಗಿ ಟ್ರೈನಿಂಗ್ ಕೊಡೋದು ಭಾಳ ಇಂಪಾರ್ಟೆಂಟ್ ಪ್ರಿಯರೇ. ನಮ್ಮ ಸಭೆಯ ಮಕ್ಕಳಿಗೆ ನಾವು ಸ್ಪೆಷಲ್ ಕ್ಲಾಸ್ ತಗೊಳ್ಳೋಣ. ದೊಡ್ಡವರ ಜೊತೆಗೆ ಅವರಿಗೆ ವಾಕ್ಯ ಹೇಳಿದ್ರೆ ಅವರಿಗೆ ಅರ್ಥ ಆಗೋದಿಲ್ಲ. ಯಾಕೆಂದರೆ elder people has a different capacity to grasp the word of God. At the same time children are having the different capacity to grasp. ಅವರು ದೊಡ್ಡವರು ಹಾಗೆ ಕೂತ್ಕೊಂಡೇ ಕೇಳಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಅವರಿಗೆ ಆಗಲ್ಲ. ಸಣ್ಣ ಮಕ್ಕಳು ಅವರಿಗೆ ಅಂತ ನಾವು ಬೇರೆ ಕ್ಲಾಸ್ ಮಾಡೋಣ. ಅವರಿಗೆ ಆ್ಯಕ್ಷನ್ ಮೂಲಕ, ಡ್ಯಾನ್ಸ್ ಮೂಲಕ, ಕತೆ ಮೂಲಕ, ಸ್ಟೋರಿ ಇದನ್ನು ಹೇಳಿ ನಾವು ಅವರಿಗೆ let's imprint God's word in them.
Make as much as possible, what are the possible ways, try to let God's word be imprinted, rooted in them. ನಾವು ಈ ಥರ ಅವರಿಗೆ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟರೆ ಭವಿಷ್ಯದಲ್ಲಿ ನಮ್ಮ ಸಭೆ ಬೆಳೀತದೆ. ಇಲ್ಲಾಂದರೆ ನಾವು ಹೋದ್ಮೇಲೆ ಸಭೆ ನಿಂತು ಬಿಡುತ್ತೆ. ಇಲ್ಲಿ ಅಬ್ರಾಹಮನು ಅವರಿಗೆ ಚೆನ್ನಾಗಿ ಟ್ರೈನಿಂಗ್, 318 ತನ್ನ ಮನೆಯಲ್ಲೇ ಹುಟ್ಟಿ ಬೆಳೆದ ಜನರಿಗೆ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟದ್ದಕ್ಕೆ ಈಗ ಯುದ್ಧದಲ್ಲಿ ಅವರು ಉಪಯೋಗ ಆಗ್ತಾ ಇದ್ದಾರೆ. ಹಾಗೆ ಊಟ ಮಾಡಿ ಮಕ್ಕೊಂಡ್ಬಿಟ್ಟಿದ್ರೆ ಈಗ ಉಪಯೋಗ ಆಗ್ತಿರ್ಲಿಲ್ಲ. ಯುದ್ಧಕ್ಕೆ ಹೋಗಬೇಕಾಗಿದೆ, ಅಲ್ಲಿ ಯುದ್ಧ ಮಾಡಬೇಕಾಗಿದೆ. Well trained people. ನಮ್ಮ ಸಭೆಯಲ್ಲಿ ನಮ್ಮ ಮಕ್ಕಳನ್ನು, ಸಭೆ ಮಕ್ಕಳನ್ನು, ವಿಶ್ವಾಸಿ ಮಕ್ಕಳನ್ನು ಈಗಿನಿಂದಲೇ ನಾವು ಟ್ರೈನಿಂಗ್ ಕೊಟ್ಟರೆ, ದೇವರಲ್ಲಿ ಬೆಳೆಸಿದರೆ, ದೇವರ ವಾಕ್ಯ ಅವರಿಗೆ ಹೇಳಿಕೊಟ್ರೆ, ವೆಲ್ ಟ್ರೈನ್ ಕೊಟ್ಟರೆ ಭವಿಷ್ಯದಲ್ಲಿ ನಮ್ಮ ಸಭೆ ಮುಂದೆ ನಡೀತಾ ಹೋಗ್ತದೆ, ಬೆಳೀತಾ ಹೋಗ್ತದೆ. So let's try to imprint God's word in them, try to train them in a well disciplined way. ಪ್ರಿಯರೇ, ನಾನು ನೆನೆಸ್ತೇನೆ ಈ ವಾಕ್ಯ ನಿಮಗೆ ಹೆಲ್ಪ್ ಆಗಿದೆ, ಅರ್ಥ ಆಗಿದೆ. ಅಬ್ರಾಹಮನು ಯಾವ ಥರ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಬೆಳೆಸಿದ್ರು, ನಾವು ನಮ್ಮ ಸಭೆಯ ಮಕ್ಕಳನ್ನು, ವಿಶ್ವಾಸಿ ಮಕ್ಕಳನ್ನು ಚೆನ್ನಾಗಿ ಟ್ರೈನಿಂಗ್ ಕೊಡೋಣ, ದೇವರಲ್ಲಿ ಅವ್ರನ್ನ ಬೆಳೆಸೋಣ. ಅವರು ಸಭೆ ಭವಿಷ್ಯಕ್ಕೆ ಬಹಳ ಹೆಲ್ಪ್ ಆಗ್ತಾರೆ, ಸಭೆಯ ಭವಿಷ್ಯಕ್ಕೆ ಅವರು ಕಾರಣರಾಗ್ತಾರೆ, ಸಭೆ ಮುಂದೆ ತಗೊಂಡು ಹೋಗಲಿರುವಂಥ ಜವಾಬ್ದಾರಿ ತಗೊಳ್ತಾರೆ. Let's try to have concern for children. Give prayer, give importance to children also in your church. ದೇವರ ವಾಕ್ಯದಿಂದ ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ದೇವರೇ, ಅಪ್ಪ, ಬಂದಂಥ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸು. ವಾಕ್ಯ ಕೇಳಿದ್ದಾರೆ, ಅವನ್ನ ಹೆಚ್ಚಾಗಿ ಆಶೀರ್ವಾದ ಮಾಡು, ಅವರ ಮೇಲೆ ನಿನ್ನ ಕೃಪೆ ಇರಲಿ. ದೇವರೇ, ಮಕ್ಕಳನ್ನು ಚೆನ್ನಾಗಿ ಟ್ರೈನಿಂಗ್ ಕೊಡೋದಕ್ಕೆ ಸಹಾಯ ಮಾಡು. ಪ್ರತಿಯೊಂದು ಸಭೆಗಳಲ್ಲಿ ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ ಒಳ್ಳೆಯ ಆತ್ಮಿಕವಾದ ಟ್ರೈನಿಂಗ್ ಅವರಿಗೆ ಕೊಡಲಿಕ್ಕಾಗುವಂತೆ ಸಹಾಯ ಮಾಡು. ಈ ಎಲ್ಲ ಸಭೆಗಳ ಭವಿಷ್ಯವನ್ನು ನಿನ್ನ ಪಾದಕ್ಕೆ ಅರ್ಪಿಸ್ತೇವೆ, ಆಶೀರ್ವದಿಸು ಎಂದು ಎಲ್ಲ ಮಹಿಮೆ ನಿಮಗೆ ಸಲ್ಲಿಸಿ ಇವತ್ತಿನ ಇಡೀ ದಿನ ನಿನ್ನ ಪಾದಕ್ಕೆ ಅರ್ಪಿಸಿ ಆಶೀರ್ವಾದ ಮಾಡಪ್ಪ. ಯಾವ್ಯಾವ ಕೆಲಸ ಮಾಡಲಿಕ್ಕೆ ಹೋಗ್ತಾ ಇದ್ದರೆ ನನ್ನ ಸಹೋದರ ಸಹೋದರಿ ಬ್ಲೆಸ್ ಮಾಡು. Lord, bless the work, bless the job, business, study, work, ministry, whatever they are doing, O God. Be with them. Give success to them, O God. I submit each one of us into your mighty hand. ಈ ಚಾನಲಲ್ಲಿ ಬಂದಿರುವಂಥ ಪ್ರತಿಯೊಬ್ಬೊಬ್ಬರನ್ನ ನಿನ್ನ ಪಾದಕ್ಕೆ ಅರ್ಪಿಸ್ತೀನಿ, ಆಶೀರ್ವದಿಸಿ ನಡೆಸೆಂದು ಯೇಸು ಸ್ವಾಮಿ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ದೇವರು ನಿಮ್ಮನ್ನೆಲ್ಲರನ್ನ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. Have a blessed and bright day. ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. God bless you.